ಅದಕ್ಕೆ ಜ್ಞಾನಿಗಳು ಹೇಳ್ತಾರು, ಹಾಡವ್ರ ಮುಂದೆ ಕೇಳೋರ್ ಬೇಕು, ಕೇಳೋರ್ ಮುಂದೆ ಹಾಡವ್ರು ಬೇಕು, ಅಂದ್ರೆ ಮಜಾ ನಡಿತೈತಿ. ಮತ್ತ ಬಾ ಸ್ಟೇಜಿಗೆ ಬಂದು ನಿಂದ್ರ ಹೊಡೆದ ಆಯಾರ ಬರ್ಬೇಕು, ಅಂದ್ರೆ ನಮಗೂ ಹುರುಪ್ ಬರ್ತೈತಿ, ಹೌದಲ್ರಿ? ಅದಕ್ಕೆ ಏನದ ಅಂದ್ರ ಜ್ಞಾನಿಗಳು ಹೇಳ್ತಾರ, ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳಲ ಬೇಡ ಹುಚ್ಚಪ್ಪಗಡಿರ. ಇದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದದ. ಇಲ್ಲಿ ಬಂದ ಮ್ಯಾಲ ನಾವು ಏನ್ ಮಾಡ್ಬೇಕಾಗಿದೆ? ಅರಿವಿನ ಜನ್ಮಕ್ಕೆ ಬಂದೇವ, ಅಲ್ಲಿ ಏನ್ ಮಾಡ್ಬೇಕಾಗಿದೆ, ಏನ್ ಮಾಡ್ಕೊಳ್ಬೇಕಾಗಿದೆ ಅನ್ನೋದನ್ನ ಯಾವ ರೀತಿ ಕವಿಗಳು ಹೇಳ್ತಾರೆ ಕೇಳ್ರಿ. ಭಕ್ತಿ ಇಲ್ಲ ಭವ ಹರದಿತೇನೋ, ಭಕ್ತಿ ಇಲ್ಲ ಭವ ಹರದಿತೇನೋ, ಶಕ್ತಿ ತೋರಿಸಿದ್ರೆ ಮುಕ್ತಿ ದೊರತಿತೇನೋ. ರಕ್ತಮಯ ಕಾಯ ಮಹಾಮಂತ್ರ ಹಾಗಲ್ಲಾರ್ದೆ ಭವ ಬೀಜ ಹರದಿತೇನೋ. ಏ ಮಾತಿಗೆ ಅಂಜಿ ಮುಗುಲ ಜರದಿತೇನೋ. ಏ ನನ್ ಮುಂದೆ ಯಾರಂತ ಹೇಳ್ರಿ, ಹೆದರ್ಸಿ ಮುಗುಲ್ ತಳಕ್ ತರ ಹೋಗಾರನ? ಹೌದಲ್ರಿ? ಅದ್ ಎಲ್ಲಿ ಇರ್ಬೇಕು ಅಲ್ಲಿ ಇರ್ತೈತಿ, ನಾವ ಜಿಗದಾಡಿ ಸಾಯವ್ರ. ಏ ಮಾತಿಗೆ ಅಂಜಿ ಮುಗುಲ ಜರದಿತೇನೋ, ಏ ಪುಣ್ಯ ಇಲ್ಲ ದೀಪ ಉರಿದಿತೇನೋ. ಏ ಪುಣ್ಯ ಇಲ್ಲ ದೀಪ ಉರಿದಿತೇನೋ. ಏ ಅನ್ನವಾಣಿ ಕವಿ ಗೈಬಿಶಾನವಾಣಿ, ಏ ಅಂದವಾಣಿ ಕವಿ ಗೈಬಿಶಾನವಾಣಿ ಮಂದದಾಯಿತೇನೋ.
ಆದ್ರೆ ಒಂದ್ ಗಂಟೆ ಅವ್ರು ಎಬ್ಸಿ ಸೇರ್ಕೊ. ಹಾ, ಇದು ಸುಡಿಲ್ಲ.
ಏ ಅಂದೆ ಮಾಡಿ ಕವಿ ಗೈವಿ ಶಹಾನವಾಣಿ ಮಂದದಾಯಿತೇನೋ.
ಈಗ ಹಾಕಂದ್ ಈಗ.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಹರ ಪೂಜೆ ಗುರು ಪುಷ್ ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಹೌದಲ್ರಿ? ಬೇಕ. ಅದಕ್ಕೆ ಜ್ಞಾನಿಗಳು ಏನ್ ಹೇಳ್ತಾರಪ್ಪ ಅಂದ್ರೆ, ಮಾನವ ಜನ್ಮ ಕಡಿಮೆದ ಕಡಿಯದ, ಇಲ್ಲಿ ಏನಾದ್ರೂ ಒಂದು ನೀನು ಸಾಧನೆ ಮಾಡಪ್ಪ ಅಂತ ಹೇಳಿದಾರೆ. ಬೇಕು, ಹೌದು. ಅದಕ್ಕೆ ಯಾರು ಏನ್ ಹೇಳಿದಾರೆ ಕೇಳ್ರಿ.
ಏ ನಮ್ಮ ಹಾಡ ಕೇಳಲಿಕ್ಕೆ ಕುಡಿದೇರಿ ಸದ್ಗುಣಿ, ಆ ಕುಡದ ಹೋಗಬೇಕ ಧರ್ಮದ ಅಮೃತ, ನೀವು ಕುಡುದ ಹೋಗಬೇಕ ಧರ್ಮದ ಅಮೃತ. ಪಡೆದ ಮಾನವ ಜನ್ಮ ಹಿಡಿಬಾರದ ದುರ್ಮಾರ್ಗ, ಹೋಗೋದ್ಯಾಕ ನರ್ಕಕ್ಕ ಮೋಕ್ಷ ಮಾರತ. ಏ ಹುಟ್ಟಿ ಗಳಸಿದ್ದೆಲ್ಲ ನಿನ್ನ ಹೊಟ್ಟಿಗ ಆಗಲಿಲ್ಲ. ಏ ಎಷ್ಟು ಕಷ್ಟ ಕಾಯದ ಕರ್ಮ ಕೇಳ್ರಿ, ಎಷ್ಟು ಕಷ್ಟ ಕಾಯದ ಕರ್ಮ. ಏ ಬಿಟ್ಟಿ ಮಾಡಿ ಜೀವ ಬಟ್ಟಿ ನಾದೀತು, ಬಿಟ್ಟ ತಿರುಗತಾರೋ ಸತ್ಯಧರ್ಮ.
ಹೋದ ಮನೆಗೆ.
ಧರ್ಮದೊಳಗ ಸರ್ವೆಲ್ಲ ಸೇರಿತು. ಧರ್ಮ ಅಂದ್ರೆ ಯಾವುದು? ಯಾವುದಕ್ಕೆ ಧರ್ಮ ಅಂತಾರ?
ಹೆಂಗ?
ಹೌದಲ್ರಿ? ಏ ಧರ್ಮದೊಳಗ ಸರ್ವೆಲ್ಲ ಸೇರಿತು, ಧರ್ಮ ಗುಣ ಮೋಕ್ಷದ ಮಹಿಮ. ಕೇಳ್ರಿ, ಧರ್ಮ ಗುಣ ಮೋಕ್ಷದ ಮಹಿಮ. ಆಹಾ, ಸಾಧು ಸಂತರ ಪಾದ ತೊಳೆದರ ಸಿದ್ಧ ಪದವಿ ದೊರೆಯೋದು ನಿಯಮ.
ಒಂದ್ ಪದ ಹೇಳ್ತಾವಂಗ ಹಚ್ಚೋಂಗ ಒಂದ್ ಪದ ಹೇಳ್ತಾವ, ಪದ ಮ್ಯಾಗ ಹಚ್ಬೋಂಗ.
ಏ ಸಾಧು ಸಂತರ ಪಾದ ತೊಳೆದರ ಸಿದ್ಧ ಪದವಿ ದೊರೆಯೋದು ನಿಯಮ.
ತಾಯಿ ಕಟ್ಟಿ ಭೂಮಿ ಎಲ್ಲಿಂದ ಹುಟ್ಟೈತಿ? ನಾವೆಲ್ಲ ಮ್ಯಾಗ.
ಏ ಧರ್ಮ ಎಂಬುದು ಮರೆಯಬಾರದು, ಮರೆಯಬಾರದು, ಮರೆಯಬಾರದು,
ಅಡಿಕೆಗಳು ಹಲವಾರು ನಿಮ್ಮ
ಮರೆಯಬಾರದು. ಧರ್ಮದಿಂದ ಸುಖ ದೊರಕುವುದು. ಧರ್ಮವೇ ತಾಯಿ ತಂದಿ ನೋಡೋ ನೀ ತಿಳಿದ, ಧರ್ಮವೇ ತಾಯಿ ತಂದಿ ನೋಡೋ ನೀ ತಿಳಿದ, ನೋಡೋ ನೀ ತಿಳಿದ, ನೋಡು ನೀ ತಿಳಿದ.
ಅವ ಭಾಳ ಶಾನೆ ಅವ.
ಧರ್ಮದಿಂದ ಸುಖ ದೊರಕುವುದ. ಏ ತನ್ನ ಜೀವದಂತ ಅನ್ಯರ ಜೀವ, ಏ ತನ್ನ ಜೀವದಂತೆ ಅನ್ಯರ ಜೀವ ಅಂತ ತಿಳಿದ ಹೋಗ ಅನ್ನಬೇಕ ಜಗತ್ ಬಾಧಿತ. ಪಡೆದ ಮಾನವ ಜನ್ಮ ಹಿಡಿಮಾಟ ದುರ್ಮಾರ್ಗ, ಹೋಗೋದಾಕು ನರ್ಕಕ್ಕ ಮೋಕ್ಷ ಭಾರತ. ಏ ಹುಟ್ಟಿ ಗಳಸಿದ್ದೆಲ್ಲ ನಿನ್ನ ಹೊಟ್ಟಿಗೆ ಆಗಲಿಲ್ಲ. ಎಷ್ಟು ಕಷ್ಟ ಕಾಯದ ಕರ್ಮ ಕೇಳಿ, ಎಷ್ಟು ಕಷ್ಟ ಕಾಯದ ಕರ್ಮ. ಆನಂದ ನಂದ ಅಂತ ತಂದ ದನದರ ಎಂದು ಯಾರದಿಲ್ಲೋ ಜಗದೊಳಗ.